ಬ್ಲಾಕ್ ಮೇಲ್ ರಾಜಕಾರಣ ಎನ್ನುತ್ತಿದ್ದ ಯತ್ನಾಳ್ ಈಗ ಖುದ್ದು ಬ್ಲಾಕ್ ಮೇಲ್ಗೆ ಇಳಿದ್ರಾ ಅನ್ನುವಂಥ ಪ್ರಶ್ನೆಗಳು, ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ನೋಡಿ, ಪಕ್ಷದಲ್ಲಿ ಉಳಿದುಕೊಳ್ಳಲು ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋದಕ್ಕೆ ಯತ್ನಾಳ್ ಅವರು ಮುಂದಾದ್ರ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಸೊ ಬ್ಲಾಕ್ ಮೇಲ್ ರಾಜಕಾರಣ ಎನ್ನುತ್ತಿದ್ದ ಯತ್ನಾಳ್ ಈಗ ಖುದ್ದು ಬ್ಲಾಕ್ ಮೇಲ್ಗೆ ಇಳಿದ್ರ ಅನ್ನುವಂಥ ಪ್ರಶ್ನೆಗಳು, ಚರ್ಚೆಗಳು ಹುಟ್ಟುಕೊಳ್ತಾ ಇದೆ. ಕಾರಣ ಏನು ಅಂತಂದ್ರೆ, ಪಕ್ಷದಲ್ಲಿ ಉಳಿದುಕೊಳ್ಳಲು ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋದಕ್ಕೆ ಮುಂದಾದ್ರ ಅನ್ನುವಂಥ ಪ್ರಶ್ನೆ. ಉಚ್ಚಾಟನೆ ಮಾಡಿ ನೋಡ್ಲಿ ಅಂಥೇಳಿ ಈಗ ಆವಾಜನ್ನು ಹಾಕ್ತಾ ಇದ್ದಾರೆ ಯತ್ನಾಳ್ ಅವರು. ಉಚ್ಚಾಟಿಸಿದ್ರೆ ಹಗರಣ ಬಹಿರಂಗಪಡಿಸುವ ಬೆದರಿಕೆಯ ತಂತ್ರವನ್ನು ರೂಪಿಸ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳು. ಸೊ ಕೋವಿಡ್ ಸಂದರ್ಭದಲ್ಲಿ ಆಗಿರುವಂಥ ಹಗರಣವನ್ನ ಬಹಿರಂಗಗೊಳಿಸುವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಸೊ ಪಕ್ಷ ತನ್ನ ವಿರುದ್ಧ ಕ್ರಮ ಕೈಗೊಳ್ಳದಂತೆ ಈ ರೀತಿಯಾಗಿ ಬ್ಲಾಕ್ ಮೇಲ್ ತಂತ್ರದ ಮೊರೆ ಹೋಗ್ತಾ ಇದ್ದಾರಾ ಅನ್ನುವಂಥ ಆರೋಪ. ಸೊ ಬ್ಲಾಕ್ ಮೇಲ್ ಮೂಲಕ ಅಧಿಕಾರವನ್ನ ಗಿಟ್ಟಿಸಿಕೊಳ್ಳೋದಾಗಿ ಈ ಹಿಂದೆ ಆರೋಪವನ್ನು ಕೂಡ ಮಾಡ್ತಾ ಇದ್ರು ಯತ್ನಾಳ್ ಅವರು. ಈಗ ತಾವೇ ಬ್ಲಾಕ್ ಮೇಲ್ ಮಾಡ್ತಿದ್ದಾರಾ ಅನ್ನುವಂಥ ಚರ್ಚೆಗಳು ಈಗ ಸಾರ್ವಜನಿಕರಲ್ಲಿ ಈ ರೀತಿಯಾಗಿ ಚರ್ಚೆಗಳು ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಈ ಒಂದು ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದ್ರೆ, ಈ ಕೋವಿಡ್ ಹಗರಣ ವಿಚಾರದಲ್ಲಿ ಕೆಲ ಕೆಲವೊಂದಿಷ್ಟು ಮಾತುಗಳನ್ನು ನೋಡ್ತಾ ಇದ್ರೆ ಅಲ್ಲಿ ಗೊತ್ತಾಗ್ತಾ ಇದೆ ಏನೆಲ್ಲ ನಡೀತಾ ಇದೆ ಅಂತೇಳಿ. ಅಂದ್ರೆ ಹಿರಿಯ ನಾಯಕರ ಈ ಒಂದು ಕೀ ಇವರ ಕಡೆ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಸೊ ಬ್ಲಾಕ್ ಮೇಲ್ ರಾಜಕಾರಣ ಎಂತ ಈ ಹಿಂದೆ ಹೇಳ್ತಾ ಇದ್ರು ಯತ್ನಾಳ್ ಅವರು, ಈಗ ಖುದ್ದು ಸೊ ಬ್ಲಾಕ್ ಮೇಲ್ಗೆ ಇಳಿದ್ರ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಹಾಗಾದ್ರೆ ಈ ವಿಚಾರವಾಗಿ ಏನು ಹೇಳಿದ್ದಾರೆ ಯತ್ನಾಳ್ ಅವರು, ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ.
ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ಮ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟಿಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ಮ ಸರ್ಕಾರ ಐತೆ ಸರ್.
ಅದೇ ಹೇಳಾಕತ್ತೀನಿ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ. ನಿಮ್ಮ ಸರ್ಕಾರ ಐತ್ರಿ, ನಿಮ್ಮ ನೀವು ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು?
ನಾನು ನಾವು ವಿಧಾನ ವಿ ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರಿ ಮಣಿಪಾಲ ಏನು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿನ. ನಾ ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದೆ ಇನ್ನೂ ತನಕ ನಾನು ಎಮ್ ಎಲ್ ಎಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ ಒಂದು ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರು ಗೌರ್ಮೆಂಟ್ ತುಂಬ್ತದೆ. ಇಲ್ಲಿವರೆಗೆ ನಾ.
ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರೀಗ ಪಕ್ಷ ತನ್ನ ವಿರುದ್ಧ ಕ್ರಮ ಕೈಗೊಳ್ಳದಂತೆ ಬ್ಲಾಕ್ ಮೇಲ್ ತಂತ್ರದ ಮೊರೆ ಹೋಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ಸೊ ಇವರ ಹೇಳಿಕೆ ಹಿಂದೆ ಏನಿರಬಹುದು ಅಂತ?
ಎಸ್ ಹೆಬ್ಬಾರ್ ಅವರು, ಈಗ ಯತ್ನಾಳ್ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರುವಂಥದ್ದು ಪಕ್ಷ ತನ್ನ ವಿರುದ್ಧ ಕ್ರಮವನ್ನ ಕೈಗೊಳ್ಳದಂತೆ ಬ್ಲಾಕ್ ಮೇಲ್ ತಂತ್ರದ ಮೊರೆ ಹೋಗ್ತಾ ಇದ್ದಾರೆ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಯತ್ನಾಳ್ ಅವರ ಹೇಳಿಕೆ ಹಿಂದೆ ಏನಿರಬಹುದು ಅಂತೇಳಿ.
ಹೇಮಕುಮಾರ್, ಇಷ್ಟು ದಿನಗಳ ಕಾಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯವರ ಮೇಲೇನೆ ಅವರು ಆರೋಪವನ್ನ ಮಾಡ್ತಾ ಇದ್ರು. ಹಿಂದೆ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟು ಬಂದಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ರು. ಆ ನಂತರದಲ್ಲಿ ಮೊನ್ನೆ ಮೊನ್ನೆ ಅವರು ಆರೋಪವನ್ನು ಮಾಡ್ತಾ ಇದ್ರು, ನೇರವಾಗಿ ಆರೋಪ ಮಾಡಿದ್ರು, ಬ್ಲ್ಯಾಕ್ ಮೇಲ್ ತಂತ್ರಗಳನ್ನ ಬಳಸಿ ನಾನು ಯಾವುದೇ ರೀತಿ ಅಧಿಕಾರ ಪಡ್ಕೊಳ್ಳುವಂತ ವ್ಯಕ್ತಿ ಅಲ್ಲ, ಕೆಲವರು ಆ ರೀತಿ ಮಾಡ್ಕೊಂಡು ಕೆಲವು ಹುದ್ದೆಗಳನ್ನ ಗಿಟ್ಸ್ಕೊಂಡಿದ್ದಾರೆ ಅನ್ನೋಂಥ ಆರೋಪವನ್ನ ಮಾಡಿದ್ರು. ಅಂದ್ರೆ ತಾನು ನೇರವಾಗಿ ಮಾತಾಡ್ತೀನಿ ಏನೇ ಇದ್ರು ಅನ್ನೋಂಥ ಮಾತನ್ನ. ಈಗ ಯತ್ನಾಳ್ ಅವರು ಪಕ್ಷದ ವಿರುದ್ಧ ಈ ರೀತಿ ಎಲ್ಲ ಮಾತಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವರನ್ನ ಪಕ್ಷದಿಂದನೇ ಉಚ್ಚಾಟಿಸಬಹುದು ಅನ್ನುವಂತ ಒಂದು ಗಾಳಿ ಸುದ್ದಿ ಹಬ್ಬಿದೆ. ಬಹುಶಃ ಪಕ್ಷದೊಳಗಡೆ ಆ ರೀತಿ ಚರ್ಚೆ ಆಗ್ತಾ ಇದ್ರೂ ಇರಬಹುದು, ಅದು ಅವರ ಕಿವಿಗೂ ಬಿದ್ದಿದ್ರು ಬಿರಬಹುದು. ಆ ಕಾರಣಕ್ಕಾಗಿನೇ ಯತ್ನಾಳ್ ಅವರು ಇವತ್ತು ಒಂದು ಮಾತನ್ನ ಹೇಳಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಮಾತಾಡ್ತಾ ಅವ್ರು ನೇರವಾಗಿ ಮಾತಾಡಿರೋದೇನಂತಂದ್ರೆ, ತನ್ನ ವಿರುದ್ಧ ಪಕ್ಷ ಏನ್ ಕ್ರಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳಿ ನೋಡೋಣ, ಅವರು ಉಚ್ಚಾಟನೆ ಮಾಡ್ತಾರೋ ಇನ್ನೇನ್ ಮಾಡ್ತಾರೋ ಮಾಡ್ಲಿ, ಎಲ್ಲವರನ್ನ ಎಲ್ಲ ಬಣ್ಣವನ್ನ ಬಯಲಿಗೆಳಿತೀನಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಇವರು ನೇರವಾಗಿ ಹೇಳದೇ ಇರ್ಬೋದು, ನನ್ನ ವಿರುದ್ಧ ಏನೇ ಕ್ರಮ ತೆಗೆದುಕೊಂಡ್ರು ನಾನು ಅದಕ್ಕೆ ಪ್ರತಿಯಾಗಿ ನಾನು ಆ ಹಗರಣವನ್ನ ಬಯಲಿಗೆಳಿತೀನಿ ಅನ್ನೋಂಥ ಮಾತನ್ನ ಹೇಳದೇ ಇದ್ರು ಸಹಿತ ಅವ್ರು ಆಡಿರೋ ಮಾತಿನಲ್ಲಿ ಸ್ಪಷ್ಟವಾಗಿದೆ, ಪಕ್ಷ ಏನ್ ಮಾಡತ್ತೆ ನೋಡೋಣ, ಉಚ್ಚಾಟನೆ ಮಾಡ್ತಾರ ಇನ್ನೇನ್ ಮಾಡ್ತಾರೆ, ನೋಟಿಸ್ ಕೊಡ್ತಾರೆ ಏನ್ ಕೊಡ್ತಾರೆ ನೋಡೋಣ, ಆಮೇಲೆ ಎಲ್ಲ ಬಯಲಿಗೆಳಿತೀನಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅದನ್ನ ಕೊಟ್ರೆ ಅಥವಾ ಆ ರೀತಿ ಪಕ್ಷ ಏನಾದ್ರು ಕ್ರಮ ತೆಗೆದುಕೊಂಡ್ರೆ ತಾನು ಇದನ್ನ ಬಯಲಿಗೆಳಿತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಒಂದ್ ವೇಳೆ ಅವರಿಗೆ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ, ಇದನ್ನ ಹಿಟ್ ಅಂಡ್ ರನ್ ಕೇಸ್ ರೀತಿಯಲ್ಲಿ ನೋಡ್ಬೇಡಿ ಯತ್ನಾಳ್ ಅವರೇ, ನಿಮಗೆ ಎಲ್ಲವೂ ಕೂಡ ಸಾಕ್ಷ್ಯಾಧಾರ ನಿಮ್ಮಲ್ಲಿದ್ರೆ ಅದನ್ನ ಕೊಡಿ, ನಾಗಮೋಹನ್ ದಾಸ್ ಅವರ ಕಮಿಟಿ ಕೊಡಿ ಅನ್ನೋ ಮಾತನ್ನ ನೇರವಾಗಿ ಹೇಳಿದ್ದಾರೆ. ಆದ್ರೆ ಯತ್ನಾಳ್ ಅವರು ನಿಜವಾಗ್ಲೂ ಆ ಹಗರಣಗಳನ್ನ ಬಯಲಿಗೆ ಎಳಿಬೇಕು ಅಂತಿದ್ರೆ ಅವರು ಪಕ್ಷದಲ್ಲಿ ಇರ್ಲಿ ಇರದೆ ಹೋಗ್ಲಿ ಅದನ್ನ ಬಯಲಿಗೆ ಎಳಿಬೇಕಾಗಿತ್ತು. ಆದ್ರೆ ಈಗ ಇದ್ದಕ್ಕಿದ್ದಾಗೆ ನೇರವಾಗಿ ಇಂಥ ಆರೋಪ ಮಾಡೋದ್ರ ಜೊತೆಗೆ ಪರೋಕ್ಷವಾಗಿ ಆ ಮಾತನ್ನ ಹೇಳಿದ್ದಾರೆ. ಪಕ್ಷ ಏನ್ ಕ್ರಮ ತೆಗೆದುಕೊಳ್ಳುತ್ತಾ ನೋಡೋಣ, ಉಚ್ಚಾಟನೆ ಮಾಡುತ್ತಾ ನೋಡೋಣ, ಅದ್ರ ಮೇಲೆ ನಾನು ಮುಂದಿನ ಎಲ್ಲವನ್ನ ಬಯಲಿಗೆಳಿತೀನಿ ಅನ್ನೋ ಮಾತು, ಇವರು ಬಣ್ಣವನ್ನ ಬಯಲಿಗೆಳಿತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಇದ್ರ ಅರ್ಥ ಏನಂತಂದ್ರೆ, ಇಷ್ಟು ದಿನ ಇವರು ಬ್ಲಾಕ್ ಮೇಲ್ ರಾಜಕಾರಣದ ಬಗ್ಗೆ ಆರೋಪವನ್ನ ಮಾಡ್ತಾ ಇದ್ದವರು ಈಗ ಪಕ್ಷದಲ್ಲಿ ಉಳ್ಕೊಳ್ಳುವಂತ ದೃಷ್ಟಿಯಿಂದ ಇವರು ಇಂಥ ಮಾತನ್ನ ಹೇಳ್ತಾ ಇದ್ದಾರೆ. ಏನ್ ಕ್ರಮ ತೆಗೆದುಕೊಳ್ತಾರ ತೆಗೆದುಕೊಳ್ಳಿ ನೋಡೋಣ ಅನ್ನೋ ಮಾತನ್ನ. ಯಾಕಂದ್ರೆ ಯತ್ನಾಳ್ ಅವರ ಸಿದ್ಧಾಂತ, ಅವರ ಮಾತು ಇದೆಲ್ಲಕ್ಕೂ ಕೂಡ ಬೇರೆ ಯಾವ ಪಕ್ಷವೂ ಕೂಡ ಸರಿ ಹೋಗಲ್ಲ. ಅವ್ರಿಗೆ ಯಾವುದೇ ಪಕ್ಷಕ್ಕೆ ಹೋದ್ರೂ ಕೂಡ ಸರಿ ಹೋಗಲ್ಲ. ಜೆಡಿಎಸ್ ಜೊತೆ ಹೋದ್ರು ಸದ್ಯಕ್ಕಂತೂ ಜೆಡಿಎಸ್ ಇಲ್ಲಿ ಆಲ್ರೆಡಿ ಬಿಜೆಪಿ ಜೊತೆ ಮೈತ್ರಿ ಆಗಿದೆ, ಹೀಗಾಗಿ ಜೆಡಿಎಸ್ ಹೋಗೋದು ಕಷ್ಟ. ಅವರ ಸಿದ್ಧಾಂತ ಮಾತುಗಳಿಗೆ ಸರಿಯಾಗಿ ಕಾಂಗ್ರೆಸ್ ಒಪ್ಪಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಸರಿ ಹೋಗಲ್ಲ. ಹೀಗಾಗಿ ಪಕ್ಷ ಬಿಟ್ಟು ಹೋಗುವಂತ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಪಕ್ಷದಲ್ಲಿ ಉಳ್ಕೊಳ್ಬೇಕು ಅಂತ ಆದ್ರೆ ಅವ್ರ ಜೊತೆಯಲ್ಲಿ ಆಗಿರುವಂತ ಈ ಇಷ್ಟು ದಿನಗಳ ವೈಮನಸ್ಸು ಇದನ್ನೆಲ್ಲವನ್ನ ಮರೆತು ಸಂಧಾನ ಮಾಡಿಕೊಂಡು ಪಕ್ಷದಲ್ಲಿ ಮುಂದುವರಿಬೇಕಾಗತ್ತೆ. ಹಾಗಾಗಿ ಪಕ್ಷ ಒಂದು ವೇಳೆ ತನ್ನ ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ಕಷ್ಟ ಅನ್ನೋ ರೀತಿಯಲ್ಲಿ ಅವ್ರು ಈ ರೀತಿ ಹೇಳಿದಾರ, ಇದೆಲ್ಲವೂ ಕೂಡ ಅವರೇ ಅದನ್ನ ಸ್ಪಷ್ಟಪಡಿಸಬೇಕು. ಒಂದ್ ವೇಳೆ ತಾನು ಆಡಿರೋ ಮಾತಿಗೆ ಇಂಥ ಅರ್ಥ ಇಲ್ಲ ಅನ್ನೋಂಥದ್ದಿದ್ರೆ ಅವರೇ ಅದನ್ನ ಸ್ಪಷ್ಟವಾಗಿ ಹೇಳ್ಬೇಕು. ಆದ್ರೆ ಅವರು ಆಡಿರುವಂತ ಮಾತಲ್ಲಂತೂ ಸ್ಪಷ್ಟ ಆಗಿದೆ ಎಂ ಕುಮಾರ್. ಪಕ್ಷ ತನ್ನ ವಿರುದ್ಧ ಏನ್ ಕ್ರಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳಿ, ಮುಂದೆ ನೋಡೋಣ, ಎಲ್ಲವನ್ನ ಬಯಲಿಗೆಳಿತೀನಿ, ಬಣ್ಣವನ್ನ ಬಯಲಿಗೆಳಿತೀನಿ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಅಂದ್ರೆ ಅದರ ಅರ್ಥ YATNAL ಅವರು ಕೂಡ ಈಗ ಬ್ಲಾಕ್ ಮೇಲ್ ತಂತ್ರಕ್ಕೆ ಇಳಿದಂತೆ ಕಂಡು ಬರ್ತಾ ಇದೆ. M Kumar.
Okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.